Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಚಳಿಗಾಲ ಇದ್ದಾಗ ಮೆಣಸಿನ್ಕಾಯಿನ ಸ್ವಲ್ಪ ಹುರ್ಕೊಂಡು ಇಟ್ಕೊಳ್ಳೋದ್ರಿಂದ ಅದು ಹಾಳಾಗಲ್ಲ. ಅದೇ ರೀತಿ ನಾವು ಅನ್ನನ ಬಸಿತೀವಲ್ಲ ಗಂಜಿ, ಆ ಗಂಜಿನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಸ್ವಲ್ಪ ಶಾಂಪೂನ ಹಾಕ್ಕೊಂಡು ಆರಾದಮೇಲೆ ತಲೆಗೆ ಹಾಕೊಳ್ಳೋದ್ರಿಂದ, ಡೈರೆಕ್ಟು ಶಾಂಪೂನ ಹಾಕ್ಕೊಂಡ್ರೆ ವೈಟ್ ಹೇರ್ ಬರೋ ಚಾನ್ಸಸ್ ಇರುತ್ತೆ. ಈ ರೀತಿ ಅಕ್ಕಿ ತೊಳೆದ ನೀರು ಅಥವಾ ಅಕ್ಕಿ ಗಂಜಿ ಮಾಡಿದಂತಹ ಇದರಿಂದ ಶಾಂಪೂನ ಹಾಕ್ಕೊಂಡು ತಲೆಗೆ ಸ್ನಾನ ಮಾಡೋದ್ರಿಂದ ಯಾವುದೇ ರೀತಿ ವೈಟ್ ಹೇರ್ ಬರಲ್ಲ, ಸೈಡ್ ಎಫೆಕ್ಟ್ ಆಗಲ್ಲ. ನೆಕ್ಸ್ಟ್ ನಿಮ್ಮ ಮನೆಗಳಲ್ಲಿ ಮೊಟ್ಟೆನ ಈ ಥರ ಒಡೆದಾಗ ಅದ್ರದ್ದು ವೇಸ್ಟ್ ಸಿಗುತ್ತಲ್ವ, ಅದನ್ನು ವೇಸ್ಟು ಅಂತ ಬಿಸಾಡೋಕ್ಕೆ ಹೋಗಬೇಡಿ. ಅದರಿಂದನೂ ಕೂಡ ಉಪಯೋಗ ಇದೆ. ಅದನ್ನು ಈ ರೀತಿ ನೀಟಾಗಿ ನಿಮ್ಗೆ ಬೇಕು ಅಂದರೆ ಈ ರೀತಿ ಬರ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಇದು ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಬರೆದಿಟ್ರೆ ಅಂತ ಬರಿತಾ ಇದ್ದೀನಿ. ಇದನ್ನು ನೀವು ಹಲ್ಲಿಗಳೆಲ್ಲೆಲ್ಲಿ ಬರುತ್ತೆ ಅಲ್ಲೆಲ್ಲ ಇಟ್ಟರೆ ಹಲ್ಲಿಗಳು ಇದ್ರ ಸ್ಮೆಲ್ಗೆ ಬರಲ್ಲ, ಜಿರಳೆಗಳು ಕೂಡ ಬರಲ್ಲ, ಮತ್ತು ಇಲಿಗಳು ಕೂಡ ಬರಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈರುಳ್ಳಿನ ನಾವು ಈ ರೀತಿ ಪುಟ್ಟಿ ಒಳಗಡೆ ಹಾಕಿದಾಗ ಅದ್ರ ಗಲೀಜಾಗ್ತಾನೆ ಇರುತ್ತೆ. ಅಂಥ ಟೈಮಲ್ಲಿ ಚಳಿಗಾಲದಲ್ಲಿ ಈ ರೀತಿ ನ್ಯೂಸ್ ಪೇಪರ್ನ ಹಾಕ್ಬಿಟ್ಟು ಈರುಳ್ಳಿನ ಹಾಕಿದ್ರೆ ಬಿಸಿಲಿರೋದಿಲ್ಲ ಈರುಳ್ಳಿನ ಒಣಗ್ಸೋಕ್ಕೆ. ಅಂಥ ಟೈಮಲ್ಲಿ ಈ ರೀತಿ ಪೇಪರ್ನ, ನ್ಯೂಸ್ ಪೇಪರ್ನ ಹಾಕಿ ಅದ್ರ ಮೇಲ್ಗಡೆ ಈರುಳ್ಳಿನ ಹಾಕಿ ಅದರೊಳಗಡೆ ಸಣ್ಣ ಸಣ್ಣದ ನ್ಯೂಸ್ ಪೇಪರ್ಗಳನ್ನ ಉಂಡೆಗಳನ್ನ ಹಾಕಿ ಮಾಡೋದ್ರಿಂದ ಈ ಪೇಪರು ಅಬ್ಸರ್ವ್ ಮಾಡುತ್ತೆ ಮತ್ತು ಶೀತ ಎಲ್ಲನೂ ಕೂಡ ಅದು ಹೀರ್ಕೊಳ್ಳುತ್ತೆ, ಈರುಳ್ಳಿ ಹಾಳಾಗಲ್ಲ, ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಕುಟಾಣಿಲಿ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಥವಾ ಏಲಕ್ಕಿಕಾಯಿ, ಲವಂಗ, ಚಕ್ಕೆ ಇವೆಲ್ಲ ಕುಟ್ಕೊಂಡಾಗ ಅದ್ರ ಸ್ಮೆಲ್ ಹಾಗೇ ಇರುತ್ತೆ. ಅಂಥ ಟೈಮಲ್ಲಿ ನಾವು ಸ್ವಲ್ಪ ನೀರನ್ನು ಹಾಕಿ ಅದು ತೊಳೆದ್ಬಿಟ್ಟು ಅದರೊಳಗಡೆ ನೀರನ್ನು ಹಾಕಿ ನ್ಯೂಸ್ ಪೇಪರ್ನ ಅದರೊಳಗಡೆ ಹಾಕಿ ಒಂದು ಹಾಫ್ ಆನ್ ಅವರ್ ಹಾಗೆ ನೆನೆಯಕ್ಕೆ ಬಿಟ್ಬಿಡೋಣ. ಬಿಟ್ಟಾದಮೇಲೆ ಅದನ್ನು ನೀಟಾಗಿ ತೊಳೆದಿದ್ರೆ ಯಾವುದೇ ರೀತಿ ಸ್ಮೆಲ್ಲು ಕೂಡ ಅದರಲ್ಲಿ ಇರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಐವೇಲ ಜೆಲ್ಲು ಸಾಮಾನ್ಯವಾಗಿ ಮನೇಲಿ ಇದ್ದೇ ಇರುತ್ತೆ, ಇಲ್ಲ ಅಂದರೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ಈ ರೀತಿ ತೊಗೊಳ್ಳಿ. ಜಾಸ್ತಿ ಕ್ವಾಂಟಿಟಿಲಿ ಬೇಕು ಅಂದರೆ ರುಬ್ಕೊಳ್ಳಿ. ಇದಕ್ಕೆ ಮಾಮೂಲಿ ಮೆಡಿಕಲಲ್ಲೆಲ್ಲ ಈ ರೀತಿ ಗ್ರೀನ್ ಕಲರ್ ಟ್ಯಾಬ್ಲೆಟ್ ಸಿಗುತ್ತೆ, ತುಂಬ ಒಳ್ಳೆಯದು. ಹೇರ್ಗೆ ಹಾಕೋಬೋದು, ಫೇಸ್ಗೆ ಹಾಕೋಬೋದು, ಎಲ್ಲ ರೀತಿಯೂ ಕೂಡ ಹಾಕೋಬೋದು. ಅದಕ್ಕೆ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ನಿಮ್ಮ ಸ್ಕಿನ್ಗೆ ನೈಟು ಈ ರೀತಿ ಮಸಾಜ್ ಮಾಡೋದ್ರಿಂದ ಸ್ಕಿನ್ನು ತುಂಬ ಗ್ಲೋ ಆಗುತ್ತೆ. ಎಲ್ಲರೂ ಫಂಕ್ಷನ್ಗೆ ಹೋಗಬೇಕು ಅರ್ಜೆಂಟಾಗಿ ಅಂದಾಗ ಈ ರೀತಿ ಮಾಡ್ಕೊಂಡು ಹೋದರೆ ನಿಮ್ಮ ಸ್ಕಿನ್ನು ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ಹತ್ತಿ ಏನಾದರೂ ಬೆಳೆದಿದ್ರೆ ಈ ರೀತಿ ಬಿತ್ತನ್ನು ತೆಗೆದಾಕ್ಬಿಟ್ಟು ಅದನ್ನು ಸೋಸಿ ನೀಟಾಗಿ ಇಟ್ಕೊಳ್ಳಿ. ಜೊತೆಗೆ ಅಂಗಡಿಯಿಂದ ನಾವು ತುಪ್ಪದ ಬತ್ತಿ, ದೀಪದ ಬತ್ತಿನ ತರೋದ್ಕಿಂತ ಮನೇಲೇ ಈಸಿಯಾಗಿ ನಾವು ಮಾಡ್ಕೋಬೋದು. ಸ್ವಲ್ಪ ಹಾಲನ್ನು ತೊಗೊಂಡು ಈ ರೀತಿ ಬಜ್ಜಿ ಬೋಂಡ ಮಾಡ್ತೀವಲ್ಲ, ಆ ಜಾರ್ಲಿ ಸಹಾಯದಿಂದ ನಾವು ಈ ರೀತಿ ತುಪ್ಪದ ಬತ್ತಿನ ಮಾಡ್ಕೋಬೋದು. ಜೊತೆಗೆ ದೀಪದ ಬತ್ತಿನೂ ಕೂಡ ಈಸಿಯಾಗಿ ಮಾಡ್ಕೋಬೋದು. ತುಂಬ ಸಿಂಪಲ್ಲಾಗಿ ಸಮಯನೂ ಉಳಿತಾಯ ಆಗುತ್ತೆ, ದುಡ್ಡು ಕೂಡ ಉಳಿತಾಯ ಆಗುತ್ತೆ, ನಮಗೂ ಕೂಡ ಮನಸ್ಸಿಗೆ ಖುಷಿ ಸಿಗುತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಈಸಿಯಾಗಿ ನಾವು ಬತ್ತಿಗಳನ್ನ ಮಾಡ್ಕೋಬೋದು. ಜೊತೆಗೆ ಏನಾದರೂ ಕಾರ್ತಿಕ್ ಮಾಸದಲ್ಲಿ ಅಥವಾ ಆಷಾಢ ಶುಕ್ರವಾರದಲ್ಲಿ ಅಥವಾ ದೀಪಾವಳಿ ಹಬ್ಬದ ಟೈಮಲ್ಲಿ ನಿಮ್ಮ ಮನೆಗಳಲ್ಲಿ ಗೋಧಿ ಹಿಟ್ಟಿದ್ದೇ ಇರುತ್ತೆ ಅಲ್ವಾ, ಆ ಗೋಧಿ ಹಿಟ್ಟನ್ನು ಉಂಡೆಗಳನ್ನ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ನೀವು ಕಲರ್ನ ಮಿಕ್ಸ್ ಮಾಡ್ಕೋಬೋದು. ಬೇಕಾದರೆ ಯಾವುದು ಅಂದರೆ ಅರಿಶಿನ ಹಾಕೋಬೋದು, ಯಾವ ಕಲರ್ಸ್ ಬೇಕಾದರೂ ಆ ಗೋಧಿ ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡು ದೀಪಗಳ ರೀತಿ ಮಾಡಿಕೊಂಡು ಆಕಾರನ ನೀಟಾಗಿ ನೀವು ಕಾರ್ತಿಕ್ ಮಾಸದಲ್ಲಿ ದೀಪನ ಬೆಳಗೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಬರೀ ಗೋಧಿ ಹಿಟ್ಟಲ್ಲಿ ಈ ರೀತಿ ಮಾಡ್ತಾಯಿದ್ದೀನಿ, ಮಾಡಿ ತುಪ್ಪದ ದೀಪನ ಹಚ್ಚುತ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಮನಸ್ಸಿಗೆ ಖುಷಿ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. Thank you.